ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಬರ್ರಿ ಲಾಗ್ನ ಶುರು ಮಾಡೋಣಂತ.
ಏ ಲೇಗೋ
ನೀವೆಲ್ಲರೂ ಆರಾಮದಿರತ್ ಹೇಳಿ ನಾ ಅನ್ಕೊಂಡು ಈಗ ಲಾಗ್ನ ಶುರು ಮಾಡತ್ತೇನೆ ನೋಡ್ರಿ ಫ್ರೆಂಡ್ಸ್. ಈಗ ಎಲ್ಲರೂ ನಮ್ಮ ಜಾತ್ರೆಗೆ ಹೊಂಟದ್ರು ಊರಾಗ.
ಅಮ್ಮ ಜ
ಈಗ ಟೈಮ್ ಐದು ಗಂಟೆ ಆಗೈತ್ರಿ. ಈಗ ಲಾಗ್ನ ಶುರು ಮಾಡತ್ತೇನೆ.
ಅಮ್ಮ ಆ ಜಾತ್ರೆಗೆ ಏನೇನು ತಗೊಳ್ಳು?
ವಾ ಈ ಡ್ರೆಸ್ ಹೆಂಗಾಗೈತೆ ಹೇಳ್ರಿ ಫ್ರೆಂಡ್ಸ್.
ಜಾತ್ರೆ ಏನೇನು ಆಡುನು? ಜಾತ್ರೆಗೆ ಏನೇನು ತಗೊಳ್ಳು?
ಹೊಸಾದ್ ತಗೊಂಡಿದ್ದ ಡ್ರೆಸ್ ಇದೆ ನೋಡ್ರಿ ಜಾತ್ರೆಗೆ. ನಮ್ಮ ಚಿನ್ನಾಕಂದು ಇದ ಡ್ರೆಸ್ ಹೊಸಾದ.
ನನಗೆ ಭಾಳ ಇಷ್ಟ ಅದು ಡ್ರೆಸ್.
ನಮ್ಮ ಚಿನ್ನಾಕ ಹಿಂಗೆ ರೆಡಿ ಆಗ್ಯಾಳ ನೋಡ್ರಿ. ತೋರ್ಸು ಚಿನ್ನಾಕ ನಿನ್ನ ಡ್ರೆಸ್. ಇಲ್ಲೇ ನಿಂದ್ರು.
ಶುದ್ಧವಾದ ನೀರನ್ನು ಕುಡಿಯದ ದೇಹ ಬದುಕುವುದೇ ಸಂದೇಹ. ಶುದ್ಧವಾದ ನೀರನ್ನು ಕುಡಿಯದ ದೇಹ ಬದುಕುವುದೇ ಸಂದೇಹ. ಸಮಸ್ತ ನಾಗರಿಕರಲ್ಲಿ ಸವಿನಯ ಪ್ರಾರ್ಥನೆ. ಜಾಗೃತ ವಿಚಾರ ವೇದಿಕೆ ಹುಕ್ಕೇರಿ ಇವರ ಆಶ್ರಯದಲ್ಲಿ ಪುನೀತ್.
ಬರ್ರಿ ಫ್ರೆಂಡ್ಸ, ಪ್ರಾರ್ಥನೇಶ್ವರ್ಗ ನಮಸ್ಕಾರ ಮಾಡಿ ಬರೋಣಂತ. ನಾವು ಚಿನ್ನಕ್ಕ ಆಯಿ ಅವ್ವ ಅಪ್ಪ ಎಲ್ಲರೂ ಹೊಂಟಿದ್ವಿ ನೋಡ್ರಿ. ಅಣ್ಣ ದನಗಳ ಮಾರ್ಲಕತ್ ಹೇಳಿ ತಂದಿರ್ತಾರ ನೋಡ್ರಿ ಫ್ರೆಂಡ್ಸ್. ಇಲ್ಲೆಲ್ಲ ಈ ಕಡೆ ಕಟ್ಟಿರ್ತಾರ್ರಿ.
ಹಾ, ಅಲ್ಲಿ ಹೋಗ್ಯಾನ ನೋಡವ.
ಎಲ್ಲಿ?
ಅಲ್ಲಿ ಕಾಣಿಸ್ ನನಗೆ, ಅಲ್ಲಿ ಕಾಣ್ಲತ್ತ.
ಹ್ಮ್ ಹ್ಮ್ ಇಲ್ಲಿ ದಾನಮ್ಮ ತಾಯಿ ಗುಡಿ ರೀ, ಮತ್ತು ಮುರುಗೇಂದ್ರ ಮೂರ್ತಿ ಐತಿ ನೋಡ್ರಿ, ಶ್ರೀ ಶಿವಯೋಗಿಗಳ ಮೂರ್ತಿ. ಇಲ್ಲಿ ಚಿನ್ನಕ್ಕ ನಾನು ಅಣ್ಣ ಚಪ್ಪಲಿ ಕಳೆದು ಹೊಂಟಿದ್ವಿ ರೀ ಒಳಗೆ. ಇಲ್ಲಿ ಸಾಂಗ್ ಹಾಕಿದ್ರಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ಲಾಕತ್ತೀನಿ. ರಂಗೋಲಿ ನೋಡ್ರಿ ಎಷ್ಟು ಬರಿ ಹಾಕ್ಯಾರು. ದಾನಮ್ಮ ತಾಯಿ ಗುಡಿ ನೋಡ್ರಿ ಇದು. ಕಟ್ಟಡ ಅಂತೂ ಎಷ್ಟು ಬರಿ ಮಾಡ್ಯಾರ ನೋಡ್ರಿ.
ಕಟ್ಟ.
ಎಷ್ಟು ಚಂದ ನೋಡ್ರಿ, ಆ ಕಡೆ ಈ ಕಡೆ ಗಿಡ ಗಂಟಿ ಮತ್ತು ಚಂದ ನೋಡಬೇಕಾದಂಥ, ನೋಡಿ ಕಣ್ಣು ತುಂಬಿಕೊಳ್ಬೇಕಾದಂಥ ವಸ್ತುಗಳನ್ನ ಪ್ರದರ್ಶನಕ್ಕೆ ಇಟ್ಟಾರ. ಮತ್ತು ಗಿಡಗಳು ಎಷ್ಟು ಚಂದ ಹಚ್ಚಾರ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ದಾನಮ್ಮ ತಾಯಿ ಗುಡಿ ನೋಡ್ರಿ, ಇದು ಎಷ್ಟು ಚಂದ ಐತಿ ನೋಡ್ರಿ ಫ್ರೆಂಡ್ಸ್. ನೀವು ನೋಡಿ ಕಣ್ ತುಂಬ್ಕೋರಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಆಗೋದ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗಿರೋರ ಒಂದು ಇಷ್ಟ ಆದರೆ ಲೈಕ್ ಕೊಡ್ರಿ ಪ್ಲೀಸ್. ನಮ್ಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ದಾನಮ್ಮ ತಾಯಿಗೆ ನಮಸ್ಕಾರ ಮಾಡಿ ಬರೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ಗೋಪುರದ ಶೇಪ್ನ್ಯಾಗ ಎಷ್ಟು ಚಂದ ಕಟ್ಟ್ಯಾರ ನೋಡ್ರಿ. ಈ ರೀತಿ ನೋಡೋದಂತ್ರ ನಾ ಹೊಸಾದೈತ್ರಿ ಇದು. ಹೋದರ್ಸ್ ಲಾಗ್ನಾಗು ತೋರ್ಸೇನ್ರಿ. ಈಗೂ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಐತಿ ನೋಡ್ರಿ. ದಾನಮ್ಮ ತಾಯಿಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರ. ಇಲ್ಲಿ ಮುರುಗೇಂದ್ರ ಶಿವಯೋಗಿಗಳ ಮೂರ್ತಿ ಮಾಡಿಟ್ಟಾರ ನೋಡ್ರಿ, ಎಷ್ಟು ಚಂದ ಐತ್ರಿ. ಸುತ್ತಮುತ್ತ ಗಿಡ ಮತ್ತು ಎಷ್ಟು ಚಂದ ನೋಡಲೇಬೇಕು ಅನ್ನೋ ರೀತಿನಲ್ಲಿ ಕಟ್ಟಿದಾರ ನೋಡ್ರಿ ಫ್ರೆಂಡ್ಸ್. ಈ ರೀತಿ ಅಂತೂ ಅಷ್ಟು ಅದ್ಭುತ ನೋಡ್ರಿ ಫ್ರೆಂಡ್ಸ್.
ಮೈ ಕೈ
ಎಲ್ಲರೂ ನಮಸ್ಕಾರ ಮಾಡ್ಕೋರಿ. ಎಷ್ಟು ಅದ್ಭುತವಾದ ಜಾಗ ರೀ ನಮ್ಮದು ಅಥಣಿ.
ಕೈ
ಶಿವಯೋಗಿಗಳ ಕಾಲಿಟ್ಟ ಮತ್ತು ಅವರ ವಾಸಿ ವಾಸಿಸಿರುವ ಜಾಗದಾಗ ನಾವು ಹುಟ್ಟಿದ್ವಿ ಅಂದ್ರೆ ನಾವು ಎಷ್ಟು ಪುಣ್ಯವಂತರು.
ಕೋ ಕೋ
ಮತ್ತು ಇಲ್ಲಿ ಅಥಣಿಯಲ್ಲಿ ಇರೋಕೆ ನಮಗಂತೂ ಭಾಳ ಇಷ್ಟ ಆಗ್ತೈತೆ ನೋಡ್ರಿ ಫ್ರೆಂಡ್ಸ್.
ಕೋ ಕೌ
ಇಲ್ಲಿ ನೋಡ್ರಿ, ಚಂದ ಗಿಡ ಮತ್ತು ಕಾಯಿ ಗಿಡ, ಹುಣಸೆ ಮರ ಮತ್ತು ಶೋಕೇಸ್ ಗಿಡಗಳು, ಮಾವಿನ ಮರ ಮತ್ತು ಶೋಕೇಸ್ ಗಿಡಗಳು ನೋಡ್ರಿ.
ಕಂ ಕಹ ಗ ಕ
ಇವೆಲ್ಲ ಎಷ್ಟು ಚಂದ ಎಷ್ಟು ಚಂದ ಹಾಕ್ಯಾರ ನೋಡ್ರಿ ಫ್ರೆಂಡ್ಸ್.
ಕೆ
ಇಲ್ಲಿ ನೋಡ್ರಿ ದಾಸವಾಳ ಹೂವಿನ ಗಿಡ.
ಕೆ
ಅಲ್ಲಿ ನೋಡ್ರಿ ಫ್ರೆಂಡ್ಸ್, ದನಗಳು ಎಷ್ಟು ಕೂಡ್ಯಾವ.
ಕೈ
ದನಗಳು ನೋಡ್ರಿ ಇವೆಲ್ಲ ಹೋರಿಗಳ ಮತ್ತು ಎತ್ತುಗಳ, ಸಣ್ಣ ಹೋರಿಗಳ್ರಿ, ಆಕಳುಗಳೆಲ್ಲ ಬಂದಿರ್ತಾವ ನೋಡ್ರಿ ಮಾರ್ಲಕ್ಕ.
ಕೋ ಕೋ
ಯಾರಾದರೂ ತಗೊಳ್ಳುವಂಥವ್ರಿದ್ರೆ ಬಂದು ತಗೋರಿ ಫ್ರೆಂಡ್ಸ್.
ಕೌ
ಇನ್ನು ಎರಡು ದಿನ ಇರ್ತಾವೆ ನೋಡ್ರಿ.
ಕಂ ಕಹ.
ನಾವು ಮೊದಲನೇ ದಿನಾನ ಹೋಗಿದ್ದೀವಿ ರೀ ಜಾತ್ರೆಗೆ. ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೇನೆ ರೀ ಇದನ್ನು ವಿಡಿಯೋನ.
ನಾಳೆ ಅಂದ್ರೆ ಬರ್ತೈತ್ರಿ ನಿಮ್ಗೆ. ಸೊ ನೋಡ್ರಿ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ, ಅದ್ರೊಳಗೆ ಕೆತ್ತಿ ಎಷ್ಟು ಚಂದ ಮಾಡ್ಯಾರ ಗೋಪುರದ ಶೇಪ್ನ್ಯಾಗ. ವಾವ್ ಅನಿಸ್ತೈತಿ ನೋಡ್ರಿ ಫ್ರೆಂಡ್ಸ. ಕಲರ್ ಅಂತೂ ಗೋಲ್ಡನ್ ಕಲರ್ ಎಷ್ಟು ಮಸ್ತ್ ಅನಿಸ್ತೈತಿ ನೋಡ್ರಿ ಫ್ರೆಂಡ್ಸ. ಇದನ್ನ ನೋಡಿ ಇದನ್ನೆಲ್ಲ ವೀಕ್ಷಣೆ ಮಾಡಿ ನಿಮಗೆ ಹ್ಯಾಂಗೆ ಅನಿಸ್ತೈತಿ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನಮ್ಮಪ್ಪನ ಹಾಡು ನೋಡ್ರಿ.
ಗಾ ಲಾ ಲಾ.
ಇಲ್ಲಿ ನೋಡ್ರಿ, ಅಣ್ಣ ಅಪ್ಪಂದ ಚಿನ್ನಕ್ಕಂದ ಸಪ್ರೇಟ್ ಸಪ್ರೇಟ ಮತ್ತು ಇಬ್ಬರನ್ನು ನೆನೆಸಿ ಫೋಟೋ ತೆಗಿಯಾಕತ್ತಿದ್ರು. ನಮ್ಮಪ್ಪ ಎಷ್ಟು ಚಂದ ನಿಂತಾರ ನೋಡ್ರಿ ಶಿವಯೋಗಿಗಳ ಮಂದಿರ ಮುಂದೆ. ನಂಗಂದ್ರೆ ಭಾಳ ಇಷ್ಟ ಆತ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ತೇರು ಎಳೆಯುವ ರೀತಿ ಗಾಲಿ ಹೆಂಗೆ ಮಾಡ್ಯಾರ ನೋಡ್ರಿ. ಆಚೆ ಕಡೆ ಈಚೆ ಕಡೆ ತೇರ್ ಥರಾನ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ಕುದುರೆಗಳು ಜಗ್ತಿರೋ ಥರ ನೋಡ್ರಿ, ಎಷ್ಟು ಬರ್ರಿ ಐತಿ. ನಾವಿಲ್ಲಿ ದಾನಮ್ಮ ತಾಯಿಗೆ ಮತ್ತು ಮುರುಗೇಂದ್ರ ಸ್ವಾಮಿಗಳಿಗೆ ಶಿವಯೋಗಿಗಳಿಗೆ ಎಲ್ಲ ನಮಸ್ಕಾರ ಮಾಡಿ ಇಲ್ಲಿ ನಮ್ಮ ಪರಿಚಯದವರು ಇದ್ರಿ, ಅಲ್ಲಿ ಮಾತಾಡಕತ್ತಿದ್ರು ಅವ್ವ ಅದು. ಇನ್ನು ಗುಡಿ ಕಡೆ ನಮಸ್ಕಾರ ಮಾಡಿ, ಸಿದ್ದಪ್ಪಗೆ ನಮಸ್ಕಾರ ಮಾಡಿ ಅಲ್ಲಿ ಪ್ರಸಾದ ಮಾಡಿ ಬರಾಕ್ ಹೊಂಟಿದ್ವಿ ನೋಡ್ರಿ ಫ್ರೆಂಡ್ಸ.
ಮೊದಲ್ ಸಿದ್ದಪ್ಪಗೆ ಹೋಗುದಪ್ಪ.
ಬ್ಯಾನರ್ ಅದು ಎಷ್ಟು ದೊಡ್ಡ ದೊಡ್ಡ ಹಾಕ್ಯಾರ ಶ್ರೀ ಶಿವಯೋಗಿಗಳದ್ದು. ಇದು ತೇರ್ ನೋಡ್ರಿ ಫ್ರೆಂಡ್ಸ, ತೇರಿನ ಬ್ಯಾನರ್ ಹಾಕ್ಯಾರ. ಗುಡಿ ಒಳಗೆ ಹೋಗಿ ನಮಸ್ಕಾರ ಮಾಡಿ ಬರೋಣಂತ ಬರ್ರಿ. ನಿಮ್ಮ ಸಪೋರ್ಟ ಯಾವಾಗಲೂ ಹಿಂಗೆ ಇರಲಿ. ಲೈಟಿಂಗ್ ಅದು ಎಷ್ಟು ಬರ್ರಿ ಮಾಡ್ಯಾರ್ರಿ. ಬರುವಾಗ ತೋರಿಸ್ತೇನೆ. ಇಲ್ಲಿ ತೆಂಗಿನಕಾಯಿ ತಗೋತೀವಿ. ತೆಂಗಿನಕಾಯಿ ತಗೊಂಡ್ರೆ ಒಳಗೆ ಹೋಗೋಣ ಬರ್ರಿ.
ಹ್ಮ್ ಅವನ್ ಗಂಟೆ ಹೊಡಸಪ್ಪ. ನೀ ಹೊಡಿತೇನ? ಆಕಿನ ಎತ್ತು ಯಪ್ಪಲ್. ಹ್ಮ್.
ನಂಗೆ ಜೋಕಾಲಿ ಆಡ್ಬೇಕನ್ಸ.
ಆಡಕ್ರಿಲ್ಲ.
ಆಟ.
ಅಲ್ಲೇ ಅನ್ನ ಪ್ರಸಾದ ಐತ್ ನೋಡ್ರಿ ಫ್ರೆಂಡ್ಸ್.
ಪ್ರಸಾದ್ ಮಾಡಕ್ಕ ಹೋಗಿ ಬರೋಣ ಬರ್ರಿ ಫ್ರೆಂಡ್ಸ್. ಜೋಕಾಲಿ ನೋಡ್ರಿ ಫ್ರೆಂಡ್ಸ್, ಅಲ್ಲಿಂದ್ರ ಹೆಂಗ್ ಕಾಣಿಸತ್ರಿ ಗುಡಿ ಅಂತೇಕ. ಇಲ್ಲಿ ಅನ್ನ ಪ್ರಸಾದ್ ಮಾಡಿ ತಾಟ ತೊಳೆದಿಡಾಕ ನೋಡ್ರಿ ಇಲ್ಲಿ ವ್ಯವಸ್ಥೆ ಮಾಡ್ಯಾರ್ರಿ. ಅಲ್ಲಿ ಎಲಿ ಇಟ್ಕೊಂಡ್ ನಿಂತಾರ ನೋಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಗಂಗಾಳ್ನ್ಯಾಗ ಹುಗ್ಗಿ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಇದೆಲ್ಲ ಹುಗ್ಗಿ ನೋಡ್ರಿ, ಇದೊಂದು ಹುಗ್ಗಿದ ಆಗೈತ್ ನೋಡ್ರಿ ಇದು. ಇಲ್ಲಿ ಮಾಡತ್ತಾರ ನೋಡ್ರಿ ದೊಡ್ಡ ದೊಡ್ಡ ಗಂಗಾಳ ಅನ್ನ ಹಾಕ್ಯಾರ. ಒಂಥರ ಹುಗ್ಗಿ ಕುದಿಸಾಕ್ಯಾರ. ಎಷ್ಟ್ ಬರಿ ನೋಡ್ರಿ ಫ್ರೆಂಡ್ಸ್.
ಅಲ್ಲಿ ಯಾರು?
ಇಲ್ಲಿ ಪ್ರಸಾದ ಮಾಡಿ ಪ್ರಸಾದ ಮುಗಿಸ್ಕೊಂಡು ಗಣೇಶಗೆ ನಮಸ್ಕಾರ ಮಾಡಕ್ಕೆ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಬಸವೇಶ್ವರ್ಗ ನಮಸ್ಕಾರ ಮಾಡತ್ತಿದ್ದೀವಿ ರೀ. ನೀವು ಎಲ್ಲರೂ ನಮಸ್ಕಾರ ಮಾಡ್ಕೋರಿ. ನೋಡ್ರಿ ಫ್ರೆಂಡ್ಸ್, ಫೋಟೋಸ್ ಎಷ್ಟು ಬರ್ರಿ ಬಂದಾವ ನೋಡ್ರಿ. ಗಣೇಶನ ಮಂದಿರ ನೋಡ್ರಿ ಫ್ರೆಂಡ್ಸ್ ಇದು. ನಮಸ್ಕಾರ ಮಾಡಿ ಬರೋಣಂತ ಬರ್ರಿ. ಸೊ ನಂಗಂತೂ ಭಾಳ ಇಷ್ಟ ಆಯ್ತು ನೋಡ್ರಿ ಈ ಎಲ್ಲ ಅಲಂಕಾರ ನೋಡಿ. ಪ್ರತಿ ಜಾತ್ರೆಗೆ ಇಷ್ಟೊಂದು ಅಲಂಕಾರ ಮಾಡೇ ಇರ್ತಾರೆ ರೀ. ನಮಗಂತೂ ಭಾಳ ಇಷ್ಟ ಆಗ್ತೈತಿ. ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಒಂದು ಲೈಕ್ ಕೊಡ್ರಿ ಇಷ್ಟ ಆದ್ರೆ. ನೋಡ್ರಿ ಗಣೇಶಿಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರ. ಸೊ ಇಲ್ಲಿ ಕೂಡ ಸಾಂಗ್ ಹಾಕಿದ್ರಿ, ಅದಕ್ಕಾಗಿ ನಾನು ವಾಯ್ಸ್ ಓವರ್ನ ಕೊಡ್ಲಾಕತ್ತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಲೈಟಿಂಗ್ ಅಂದ್ರೆ ಎಷ್ಟು ಬಾರಿ ಮಾಡ್ಯಾರಿ ಅಂದ್ರೆ ನಂಗೆ ಭಾಳ ಇಷ್ಟ ಆಯ್ತು ನೋಡ್ರಿ ಫ್ರೆಂಡ್ಸ. ಸೊ ಸಾರಿ ಫ್ರೆಂಡ್ಸ್, ನಮ್ಗಂತೂ ಕೆಮ್ಮು ಭಾಳ ಹತ್ತೈತ್ರಿ. ಮತ್ತು ಮನೆಯವ್ರಿಗೆ ಎಲ್ಲರಿಗೆ ಆರಾಮಿಲ್ಲ ನೋಡ್ರಿ. ಅವಾಗ ಈಗ ನಾಲ್ಕು ದಿನ ಆತು ಸಲೈನ್ ಹಚ್ಕೊಂಬಂದು ಈಗ ಆರಾಮಾಗೈತ್ರಿ. ಅದಕ್ಕಾಗಿ ವಿಡಿಯೋನ ಹಾಕೋಕ್ಕಾಗಿಲ್ಲ ರೀ. ಇಲ್ಲಿ ಜೋಕಾಲಿ ನೋಡಕ್ಕೆ ಹೊಂಟದಿ ನೋಡ್ರಿ ಫ್ರೆಂಡ್ಸ್. ಎಷ್ಟು ಬರೀ ಲೈಟಿಂಗ್ ಅಂದ್ರೆ ಎಷ್ಟು ಬರೀ ಎಷ್ಟು ಮಾಡ್ಯಾರ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಲೈಟಿಂಗ್ ಮಾಡ್ಯಾರು.
ಈ ಲೈಟಿಂಗ್ ಎಷ್ಟು ಬರೀ ಕಾಣಿಸುತ್ತೆ ನೋಡ್ರಿ ಫ್ರೆಂಡ್ಸ್. ಅವಾಗ ನಾವು ಸಣ್ಣವರಿದ್ದಾಗ ಒಂದು ಎರಡು ಇರ್ತಿದ್ವಿ ರೀ ಇಂಥವು. ಈಗ ನೋಡ್ರಿ ಫ್ರೆಂಡ್ಸ್, ಯಾವ ಕಡೆ ಕಣ್ಣು ಹಾಸ್ತೀರಿ ಆ ಕಡೆ ಎಲ್ಲ ಈ ಥರದ್ದೇ ಒಂದು ಇದು ನೋಡ್ರಿ ಫ್ರೆಂಡ್ಸ್. ನಾವು ಅದ್ರೊಳಗೆ ಕುಂಡ್ರು ಇದ್ರೊಳಗೆ ಕುಂಡ್ರು ಯಾವ್ದು ಎದ್ರೊಳಗೆ ಕುಂಡ್ರಬೇಕು ಹೇಳಿ ಗೊತ್ತಾಗತ್ರಿ ಫ್ರೆಂಡ್ಸ್. ಆ ದೊಡ್ಡ ಜೋಕಾಲ್ಯಾಗ ಅಂತೂ ಕುಂಡ್ರಕ್ಕೆ ಭಾಳ ಅಂಜಿಕೆ ಬರ್ತೈತ್ರಿ ಫ್ರೆಂಡ್ಸ್. ಮತ್ತು ಆ ದೊಡ್ಡ ಜೋಕಾಲ್ಯಾಗ ಕುಂಡ್ರಕ್ಕೆ ಯಾರಿಗೆ ನಿಮ್ಗೆ ಇಷ್ಟ ಆಗ್ತೈತೆ ಹೇಳಿ ಕಮ್ ಇಷ್ಟ ಆಗ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ನಮಗತ್ರ ಭಾಳ ಅಂಜಿಕೆ ಬರ್ತೈತ್ರಿ. ನಮ್ಮ ಅಪ್ಪು ಅದ್ರಾಗ ಕುಂಡ್ರತ್ನಂತ ಹೇಳಾಕ್ತೇನೆ ನೋಡ್ರಿ. ಅಲ್ಲಿ ಅಲ್ಲಿ ಜೋಕಾಲ್ಯಾಗ ಕುಂಡ್ರಬೇಕಂತೇಳಿ ಹೊಂಟಿದ್ದೀವಿ ರೀ ಆ ಕಡೆ. ಅಲ್ಲಿ ಸಣ್ಣ ಹುಡುಗರಿಗೆ ಅಲಾವಿಲ್ಲ ಅಂದರು, ಅದಕ್ಕಾಗಿ ಈ ಕಡೆ ಬಂದೀವಿ ನೋಡ್ರಿ. ಇಲ್ಲಿ ಡಿಸ್ಕೋ ಡ್ಯಾನ್ಸ್ ಕೂತೀವಿ ರೀ.
ಅಲ್ಲಿ ಚಿನ್ನಕ್ಕ, ನಾನು, ಅವ್ವ, ಅಪ್ಪು ಕೂತಿದ್ವಿ ನೋಡ್ರಿ. ಅವ್ವ ಮತ್ತು ಅಪ್ಪು, ಚಿನ್ನಕ್ಕ, ನಾನು ಇದ್ರೊಳಗೆ ಕುಂಡ್ರಬೇಕಂದ್ರೆ ಹುಡುಗರು ಅಲಾವಿಲ್ಲ ಅಂದ್ರಿ ಅದ್ರೊಳಗೆ. ಅದಕ್ಕಾಗಿ ಅಲ್ಲಿ ಡಿಸ್ಕೋ ಡ್ಯಾನ್ಸ್ದ್ರೊಳಗೆ ಹೋದಿವ್ರಿ ಕುಂಡ್ರಾಕ. ಅಲ್ಲಿ ಕೂತ್ಕೊಂಡ್ವಿ. ಮೊದ್ಲು ಏನು ಅನಿಸ್ಲಿಲ್ಲ, ಆಮೇಲೆ ಭಯ ಭಯ ಆತ್ರಿ. ಮತ್ತು ಚಿನ್ನಕ್ಕ ಅಪ್ಪು ಮಾತ್ರ ಅತ್ತ ಅಳಾಕತ್ತಿದ್ದರು ರೀ ಲಾಸ್ಟಿಗೆ. ಮನ್ಗಂಡು ಅಳ. ಮೊದಲೇನು ಭಯ ಅನ್ನಿಸ್ಲಿಲ್ಲ ರೀ, ಆಮೇಲೆ ಅಂತೂ ಭಾಳ ಭಯ ಆಯ್ತು. ನನಗೂ ಭಯ ಆಯ್ತು, ಅವ್ವಾಗೂ ಭಯ ಆಯ್ತು ನೋಡ್ರಿ. ಅಷ್ಟು ತಿರ್ಗುದು ತಿರ್ಗುದು ಡಿಸ್ಕೋ ಡ್ಯಾನ್ಸ್ ಕತೆ ಹೊಳ್ಳಾಡ್ಸಿ ಹೊಳ್ಳಾಡಿಸ್ತಾರೆ ರೀ ಅದನ್ನು ಗಾಡಿ. ಅನ್ನಂಟ್ಲೆ ಅಂಜಿಕೆ ಬತ್ರಿ. ಅಪ್ಪು ಮತ್ತು ಅವ್ವ ಮತ್ತು ಅಪ್ಪು ಅಲ್ಲಿ ಕೂತಾರ ನೋಡ್ರಿ. ಚಿನ್ನಕ್ಕನು ಮತ್ತು ಅಪ್ಪುನು ಗಾಡಿ ಹೊಡ್ಯಾಕ್ತಾರ ನೋಡ್ರಿ ಇಲ್ಲಿ. ಇಲ್ಲಿ ಅಪ್ಪುದಾನು, ಇಲ್ಲಿ ಚಿನ್ನಕ್ಕದಾಳ ನೋಡ್ರಿ.
ಅದು ಡಿಸ್ಕೋ ಡ್ಯಾನ್ಸ್
ಸರ್ ಅಂತೂ ಮಸ್ತ್ ಮಜಾ ಮಾಡ್ರಿ ಗಾಡಿ ಮ್ಯಾಗ.
ಡಿಸ್ಕೋ ಡ್ಯಾನ್ಸ್ ಆಗಟ್ಲೆ ನೋಡ್ತೀವಿ ಪರವ.
ಗಾಡಿ ಗಾಡಿ ಮ್ಯಾಗ ಗಾಡಿ ಆಗಂಟ್ಲೆ ಅಲ್ಲಿ ಇದನ್ನ ತಗೊಳಕ್ ಹೋದ್ವು.
ಗಾಡಿ ಆಗಟ್ಲೆ.
ಚುನ್ಮುರಿ ನಿಂಗೆ ಸರ ತಗೊಂಡಿವಲ್ಲ.
ಹಾ.
ಕಳ್ಕೊಂಡ್ರೆ ಕಳ್ಕೊಂಡ್ರಿ ಈಗ ಇನ್ ಗಚ್ಚಿ ಕಳ್ಕೊಂಡ್ರ ಅವ್ರು. ಏ ಎಲ್ಲಾರು ಎಲ್ಲಿ ಬಿಡು ಅಲ್ಯಾರ ನಮ್ಮ ಹುಡುಗರು ಅಡ್ಡು ಇಲ್ಲ.
ಅಲ್ಲಿ ಕಬ್ಬಿನ ಹಾಲು ರೆಡಿ ಮಾಡಕ್ಕೆ ಹೇಳಿ ಇಲ್ಲಿ ಕಲ್ಬರ್ನಿ ತೊಗೊಂಡು ಹೋಗಕ್ಕೆ ಬಂದದ್ದು ನೋಡ್ರಿ ಫ್ರೆಂಡ್ಸ್. ಎರಡು ಸೆಲೆಕ್ಟ್ ಮಾಡಿ ಐದುನೂರು ರೂಪಾಯಿ ಕೊಟ್ಟು ಹೋಗಿದ್ವಿ ನೋಡ್ರಿ. ನಾವು ಬರೋತನ ಇಟ್ಕೊಂಡು ಕೂತೀರಿ ನೋಡ್ರಿ ಫ್ರೆಂಡ್ಸ್. ಅಪ್ಪು, ನಾನು, ಚಿನ್ನಕ್ಕ, ಅವ್ವ ಇದ್ರ ಕೂತಿದ್ವಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದ ಮರಿಬೇಡ್ರಿ ಫ್ರೆಂಡ್ಸ್. ನೀವು ಇದ್ರಾಗ ಕೂತಿದ್ದ ಅನುಭವ ಇದ್ರೆ ಹೇಳ್ರಿ friends. Thank you for watching.
Thank you for watching, friends.